Hi friends, welcome to my channel. ಇವತ್ತಿನ ರೆಸಿಪಿ ತರಕಾರಿ ಮತ್ತು ಸೊಪ್ಪು ಬಳಸ್ಕೊಂಡು ಸೊಪ್ಪಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮದೇ ತೋಟದಲ್ಲಿ ಸೊಪ್ಪುಗಳು ಬೆಳೆದಿತ್ತು, ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡು ಸೊಪ್ಪಿನ ಸಾರು ಮಾಡ್ಕೊತಾ ಇದ್ದೀನಿ. ಬಸಳೆ ಸೊಪ್ಪು ಮತ್ತು ಕುಂಬಳಕಾಯಿ ಸೊಪ್ಪು, ಮಂಚಣ್ಣಿನ ಸೊಪ್ಪು, ಒಂದು ಹೀರೆಕಾಯಿ ಸಹ ಬಿಟ್ಟಿತ್ತು, ಹೀರೆಕಾಯಿ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಬೇಳೆ ಹಾಕ್ಕೋತಾ ಇದ್ದೀನಿ, ಬೆಳ್ಳುಳ್ಳಿ, 2 ಈರುಳ್ಳಿ, 2 ಬದನೆಕಾಯಿ, ಹೀರೆಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಆಲೂಗಡ್ಡೆ. ನೀರು ಹಾಕ್ಕೊಂಡು ಕುಕ್ಕರ್ ನೆಟ್ ಕ್ಲೋಸ್ ಮಾಡಿ 3 ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗೋಷ್ಟರಲ್ಲಿ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ರುಬ್ಬಿ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. 3 ವಿಸಲ್ ಆಗಿದೆ, ತರಕಾರಿ ಎಲ್ಲ ಬೆಂದಿದೆ ನೋಡಿ. ತರಕಾರಿಗಳನ್ನೆಲ್ಲ ಒಂದು ತಟ್ಟೆಗೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಬೇಳೆ ಬೇಯಿಸ್ಕೊಂಡಿರೋ ನೀರಿಗೆ ಸೊಪ್ಪು ಮತ್ತು ಹಸಿಕಾಳು ಯಾವುದಿರುತ್ತೋ ಅದನ್ನು ಹಾಕೋಬೋದು. ನಮ್ಮದ್ರಲ್ಲಿ ಅಲಸಂಡೆ ಕಾಳು ಸ್ವಲ್ಪನೇ ಇತ್ತು, ಅದನ್ನೇ ನಾನು ಹಾಕೋತಾ ಇದ್ದೀನಿ. ಕುಕ್ಕರ್ ನೀರು ಕ್ಲೋಸ್ ಮಾಡ್ಕೊಂಡು 2 ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ರುಬ್ಕೋತಾ ಇದ್ದೀನಿ. ಬೇಯಿಸಿಟ್ಕೊಂಡಿದ್ವಲ್ಲ ಆ ಸೊಪ್ಪನ್ನು ಅದಕ್ಕೆ ಹಾಕ್ಕೊಂಡು ಲೈಟಾಗಿ ಒಂದು ಸ್ವಲ್ಪ ರುಬ್ಕೋಬೇಕಷ್ಟೇ, ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಜಸ್ಟ್ ನೋಡಿ ಈ ಥರ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಬೇಳೆ ಬೇಯಿಸಿದ್ವಲ್ಲ ಆ ನೀರಿಗೆ ರುಬ್ಬಿದ್ವಲ್ಲ ಅದೆಲ್ಲ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಮತ್ತು ತರಕಾರಿ, ತೆಂಗಿನಕಾಯಿ, ಒಂದು ಒಗ್ಗರಣೆ ಕುಟ್ಕೊತಾ ಇದ್ದೀನಿ ಸಾಂಬಾರಿಗೆ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸಾಂಬಾರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಮಾಡಿದ್ವಲ್ಲ ಅದನ್ನು ಸಾಂಬಾರು ಒಳಗಡೆ ಹಾಕ್ಕೋತಾ ಇದ್ದೀನಿ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸಾಂಬಾರು ನಮಗೆ ತೆಳ್ಳಗೆ ಬೇಕಾದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಟ್ಟಿದ್ದೆ. ನೋಡಿ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು. ನಿಮ್ಗೆ ತರಕಾರಿ ಸ್ಮ್ಯಾಶ್ ಮಾಡ್ಕೋಬೇಕು ಅಂದರೆ ಸ್ಮ್ಯಾಶ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಸಿಗಲಿ ಅಂತೇಳಿದ್ರೆ ಹಾಗೇನೂ ಇರ್ಬೋದು. ನಿಮ್ಮ ಚಾಯ್ಸ್, ಯಾವ ಥರ ಬೇಕಾದರೂ ಆ ಥರ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲೊಂದು ಕಮೆಂಟ್ ತಿಳಿಸಿ. Thank you for watching.